ಸೌಮ್ಯ, ಸೌಮ್ಯ ಅತ್ತೆ, ಅದು ಇವ್ರ ನಂಬರ್ ಇದ್ದದ ಮುಂದು ಯಾರ್ದತೆ? ಹೆಣ್ಣೋರ ಒಂದು ಕನವ ಸೊಕ್ಕನ್ಗೆ ಹೆಣ್ಣು ನೋಡಕ್ ಹೋಗಿತ್ತಿಲ್ವಾ? ಅವ್ರ ಒಂದು ನಂಬರ್ ಇದ್ದದ ಅಂದೆ. ಹ್ಞೂ, ಅವ್ರ ಫೋನಲ್ಲಿ ಅದೇ ಅವತ್ತು ಇಸ್ಕೊಂಡಿದ್ರಲ್ಲ, ಫೋನ್ ಮಾಡಿ ಕೊಡಿಲಿ, ಮಾತಾಡ್ತೀನಿ. ಯಾಕತೆ? ಅಯ್ಯೋ, ಅಲ್ಲಿಗೆ ಆದನಂತಲ್ಲವ, ಅದೇನೋ ಕಣೆ, ಹೋಗಿ ನೋಡ್ಕೊ ಬಂದ ತಕ್ಷಣ ಭಾಳ ಒಪ್ಕೊಬಿಟ್ಟವನೆ. ಅದೇನೋ ಮನೆ ಬಿಟ್ಟು ಹೋಯ್ತೀನಿ ನಾನು ಅಂತ ಅಂತಿದ್ನಂತಲ್ಲ. ಹ್ಞೂ ಅತ್ತೆ, ಅಯ್ಯೋ ಬಿಡ್ರತ್ತೆ ತಗೆ, ಈಗ ಅವ್ರು ಇಷ್ಟಪಟ್ಟು ತಕ್ಕ ಮಾಡಿದ್ರೆ ಸರಿ ಅಲ್ವಾ? ಸುಮ್ಮನೆ ಯಾಕೆ ನಾನು ಇಷ್ಟಪಟ್ಟು ತಕ್ಕ ಮಾಡಲಿಲ್ಲ ಬಿಡ್ನಿಲ್ಲ ಅನ್ನೋದೆಲ್ಲ ಯಾಕೆ? ಆದರೆ ಹುಡುಗಿ ಆಯ್ತೀನಿ, ಇಲ್ದರ ಆಯ್ಕಿಲ್ಲ ಅಂತ ಅನ್ನಿಲ್ವ ಅವರು ಬಾವ? ಅದಕ್ಕೆ ಆತಗೆ ಮಾಡೋದ ಅಂದ್ಬಿಟ್ಟೆ ಇವರು ಅದಕ್ಕೆ ಹೊಲ್ದ ಹತ್ರ ಬಂದಿದ್ದು ಹೇಳಕ್ಕೆ ಅಂದ್ಬಿಟ್ಟು. ಬುಡಿ, ಅವ್ರು ಇಷ್ಟಪಟ್ಟು ತಕ್ಕ ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಯ್ತದೆ? ಅದಕ್ಕೆ ಕಣವ, ಅದಕ್ಕೆ ಅಯ್ಯೋ ಏನಾರು ಮಾಡ್ಕೊಳ್ಳೋ ಹಣೆ ಬರಿದ್ದಂಗೆ ಅಲ್ಲಿ ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸುಮ್ಮನೆ ಅವ್ನ ಕುಟೆ ಹೋರಾಟ ಮಾಡ್ಕೊಂಡು ನಿಂತ್ಕೊಳಕ್ಕಾಯ್ಕಿಲ್ಲ ಮಗ. ಮಾಡ್ಬಿಡೋದ ಬಿಡು, ಅವ್ನ ಹಣೆ ಬರಿದ್ದಂಗೆ ಆಯ್ತದೆ. ಹಂಗುವೆ ನನಗಂತೂ ಬಿಲ್ಕುಲ್ ಇಷ್ಟ ಆಯ್ತಿತ್ತಿಲ್ಲ. ಅರುಣ ಎಷ್ಟು ಹೇಳಿದ್ರು ಕೇಳಿಲ್ವಲ್ಲ. ಅಯ್ಯೋ ಮಾಡೋದ ಬಿಡವತ್ತಾಗೆ, ಇಷ್ಟಪಟ್ಟವನಲ್ಲ ಅಂತಂದ. ಅದಕ್ಕೆ ತಗ ಅವ್ನ ಹಣೆ ಬರೀ ಹಂಗಾರ ಮಾಡ್ಕೊಳ್ಳಿ, ನಮ್ಗೇನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಇನ್ನೇನು ಮಾಡಂಗಿಲ್ಲ ಮಗ. ಅವ್ನು ಬೋಸ್ಲೆ ಬಿಡತ್ತ ಕಟ್ಟದ ಅಂತ. ಮಗ ಒಟ್ಗ ಹುಡುಗಿ ಹಂಗೆ ಪರವಾಗಿಲ್ವಾ? ಇವತ್ತೇ ನಂಗೆ ದೇವ್ರಣ್ಣಗೂ ಗೊತ್ತಿಲ್ಲ ಕಣತೆ. ಅವ್ರ ಮನೆಯಿಂದ ನಮ್ಮ ಮನೆ ಹೊಸಿ ದೂರ ಅವತ್ತೆ, ಅವ್ರ ಮನೆ ನಮ್ಮ ಮನೆ ಭಾಳ ದೂರ. ನಾನು ಅವ್ರ ಅಜ್ಜಿ ಮನೇಲಿ ಇದ್ದಿದ್ದೋ ಕಣೆ, ಏನೋ ಗೊತ್ತಿಲ್ಲ ಒಟ್ಟಿಗೆ. ನಾನು ಕಣ್ಣಲ್ಲೇ ನೋಡಿಲ್ಲ ನಾನು. ಯಾವಾಗ ಜಾತ್ರೆ ಗೀತ್ರೆ ಟೈಮಲ್ಲಿ ಮಾಮೂಲಿ ತಂಬಿಟ್ಟು ತಂಪು ತಗೊಬತ್ತಿರಲ್ಲ ಮಾರಿ ಹಬ್ಬದಲ್ಲಿ, ಆಗೆಲ್ಲ ಒಂದು 2-3 ಸತಿ ನೋಡೀನಿ. ನಾನು ಮಾತಾಡುವಿಲ್ಲ. ಈಗಲೇ ನೋಡಿದ್ದು ನಾನು, ಹೆಣ್ಣು ನೋಡಕ್ಕೆ ಹೋದಾಗಲೇ ನೋಡಿದ್ದು. ಅಷ್ಟಾಗಿ ಏನು ಪರಿಚಯ ಐತಿತ್ತಿಲ್ಲ ನಮಗೆ. ಅದ ಎಂತೆಲ್ಲ ಅವ್ಡಿರ್ಬೇಕು ಹೇಳು ಮತ್ತೆ, ಮಾತಾಗಿಲ್ಲ ಕತ್ತಾಗಿಲ್ಲ. ಹಾಂ, ಅಯ್ಯೋ ಶಿವ ಭಗವಂತ, ಅದೇ ಹಂಗೆ ಹೋದ್ಲು ಮಗ ಇವಳು, ಇನ್ನೂ ಮಾತಾಗಿಲ್ಲ ಏನಿಲ್ಲ. ರೂವೆ ಹಂಗೆ ಕಳ್ಸೋದು ಜವಾಬ್ದಾರಿ ಇಲ್ದಂಗೆ. ಅದೇನು ಕತೆ ಒಂದು ಅರ್ಥ ಆಯ್ತಿಲ್ಲಪ್ಪ. ಅಯ್ಯೋ ಕಾಣೆ ಕಣತೆ, ಅದೇನೋ ಅಂತ ನಮಗೂ ಅರ್ಥ ಆಯ್ತಿಲ್ಲ. ಇನ್ನೇನು ಮಾಡಿರಿ ಭಾವನವರೇ ಒಪ್ಕೊಂಡ್ಮೇಲೆ ಇನ್ನೇನು ಮಾಡಂಗಿದ್ದದು ಮಾಡ್ಯದ ಬಿಡಿ. ಅವ್ರು ಇಷ್ಟಪಟ್ಟ ಮೇಲೆ ಅವ್ರು ಇಷ್ಟಪಟ್ಟು ತಕ್ಕ ಮಾಡಿಬಿಟ್ರೆ ಸುಮ್ಮನೆ ಸಮಸ್ಯೆ ಬಗೆಹರಿತದೆ ಅತ್ತೆ. ಇಲ್ದೋದ್ರೆ ಸುಮ್ಮನೆ ಇಲ್ದೋ ಸಮಸ್ಯೆ ತಂದು ತಲೆ ಮ್ಯಾಗ ಮಡಿಕೊಂಡಂಗೆ ಆಯ್ತದೆ ಅಷ್ಟೇ. ಯಾಕನ್ ಮಗ, ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಇದ್ಯಾಕೋ ಸರ್ಬತ್ತೆ ಇಲ್ಲ ಬಿಡು. ಅದೇನಾರೇ ಅಲ್ಲಿ ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ. ನಾನು ಹೇಳೋಷ್ಟೆಲ್ಲ ಹೇಳ್ದೆ, ಹೇಳಿದ್ರು ಹೇಳಿದ ಮಾತನ್ನೇ ಕೇಳೋಲ್ಲ. ಅವಳನ್ನೇ ಆಯ್ತೀನಿ ಅವಳನ್ನೇ ಆಯ್ತೀನಿ ಅನ್ಬೇಕಾರೆ ಇನ್ನು ನಾವು ಯಾಕೆ ನಮ್ಮಿಂದ ಅಂತ ಯಾಕೆ ಅನ್ಸ್ಕೋಬೇಕು? ಮಾಡೋಕ್ಕಾಯ್ತದೆ. ಒಂಚೂರು ನಂಬರ್ ಫೋನ್ ಮಾಡ್ಕೊಡ್ಲಾ ಇಲ್ಲಿ. ಹ್ಞೂ ತಡೀರಿ, ರೂಮಲ್ಲಿ ಅವರೆಲ್ಲ ಇಸ್ಕೊಬತ್ತೀನಿ. ಹ್ಞೂ ಇಸ್ಕೊಬಾ ಈಗ, ಇಸ್ಕೊಬಾ. ಹಲೋ ಹಲೋ, ಯಾರು? ಅವ್ವ ನಾವು ಜಾನಕಿ, ಜಾನಕಿ ರತ್ಕೆ ಮಾತಾಡ್ತಾ ಇರೋದು. ನೀವಾ? ಹೇಳಿ. ಅಯ್ಯೋ ಏನವ ಹೇಳೋದು, ನಮ್ಮ ಹುಡುಗ ನಿಮ್ಮ ಹುಡುಗಿ ಭಾಳ ಹಚ್ಕೊಬಿಟ್ಟಾನೆ. ಅದಕ್ಕೆ ಆತಗೆ ಮದುವೆ ಕ್ಯಾನ್ಸಲ್ ಒಂದಿದ್ವಲ್ಲ, ಮಾಡ್ಕತ್ತೀವಿ. ಅಲ್ಲ ಏನು ಆಟ ಆಡ್ತಾ ಇದ್ದೀರಾ ನೀವು? ಹೆಣ್ಮಕ್ಳು ಅಂದ್ರೆ ಸದ್ರ ಸಿಕ್ಕಿದಾರೆ. ಒಂದ್ಸತ್ ನೋಡಿದ್ರೆ ಆ ಜಾನಕಿ ಬಂದ್ಬಿಟ್ಟು ಮದುವೆ ಬೇಡ ಅಂತಾಳೆ, ಒಂದ್ಸತ್ ನೀವು ಫೋನ್ ಮಾಡಿ ಮದುವೆ ಮಾಡ್ಕೊತೀವಿ ಅಂತೀರಿ. ನನ್ನ ಮಗಳೇನು ಆಟಕ್ಕಿಟ್ಟದ ಗೊಂಬೆ ಅನ್ಕೊಬಿಟ್ಟಿದ್ದೀರಾ ನೋಡಿ. ನನ್ನ ಮಗಳೇನು ಬಿಟ್ಟಿ ಬಿದ್ದಿಲ್ಲ ಆಯ್ತಾ? ಅಯ್ಯೋ ನನಗೆ ಅನ್ನವ ಬಿಟ್ಟಿ ಬಿದ್ದಾಳು ನಿನ್ನ ಮಗಳು ಅನ್ನ. ಇನ್ನೇನು ಇನ್ನೇನು ಒಂದ್ಸತ್ ಬೇಡ ಅನ್ನಕ್ಕೆ ಒಂದ್ಸತ್ ಬೇಕು ಅನ್ನಕ್ಕೆ ಏನು ಬಿಟ್ಟಿ ಬಿದ್ದಾಳು ನನ್ನ ಮಗಳು ನೋಡಿ. ಇವೆಲ್ಲವ ನಿಮ್ಮ ದೊಡ್ಡಸ್ಗೆ ನಿಮ್ಮ ತಾವಿಟ್ಕೊಳ್ಳಿ ಆಯ್ತಾ?
ನೀವು ದೊಡ್ಡವರು ಶ್ರೀಮಂತರು, ನಿಮ್ತಾವ್ ನಾವು ಆಂಬ್ಲಿನೇ ಕುಡಿಲಿ ಗಂಜಿನೇ ಕುಡಿಲಿ, ನಾವು ಮಾನ ಕಳ್ಕೊಂಡು ಬದುಕಿಲ್ಲ. ಏನೋ ನಿನ್ನ ಮಗ ಫೋನ್ ತಗೊಂಡೋಗಕ್ಕೆ ತಕೊಡಕ್ಕೆ ಕರ್ದಿ ಕರ್ದಿ ಹಿಂಸೆ ಮಾಡ್ದಲ್ಲ ಅಂದ್ಬಿಟ್ಟು ಕಳಿಸ್ಕೊಟ್ಟೆ ಹೊರ್ತು ನನ್ನ ಮಗಳೇನು ಕುಣಿತಿದ್ದಿಲ್ಲ, ಹೋಗ್ಬೇಕು ಹೋಗ್ಬೇಕು ಅಂದ್ಬಿಟ್ಟು. ಆಯ್ತ್ರವ, ನಿಮ್ಮಿಂದ ನಾವು ಅನ್ಭವಿಸಿರೋ ಸಾಕು. ಮಡ್ಗಿ ಫೋನ, ಪದೇ ಪದೇ ಫೋನ್ಗಿನ್ ಮಾಡಬೇಡಿ ಇನ್ನು. ನಮ್ಗೆ ಇಷ್ಟನೂ ಇಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಮಗೂ ಇಷ್ಟ ಇಲ್ಲ. ನನ್ನ ಮಗಳನ್ನ ತರೋದ್ಲಿಲ್ದಾನೆ ಬಿದ್ದಿದ್ಲ ನನ್ನ ಮಗಳು. ಇವತ್ತಿಗೂ ಗೌರ್ಮೆಂಟ್ ಕೆಲಸದವ್ರೆ ಎಳಿತಾ ಕುಂತವ್ರೆ ಗೊತ್ತಾ? ನಾನೇನೋ ಗೊತ್ತಿರೋ ಜನ ಗುರಿರೋ ಜನ ತಡು ಮಾಡುಮ ಅಂತ ನಾನ್ ಮಾಡಕ್ ಒಪ್ಕೊಂಡ್ರೆ ನೋಡಿ ಆ ಥರ ಆಗ್ತಾ ಇದೀರಿ ಅನ್ಬಿಟ್ಟು. ಸರಿ ಆಯ್ತು ಸುಮ್ನಿರು, ಇನ್ನೇನ್ ಮಾಡಂಗಿದ್ದದು ಇನ್ನೇನ್ ಮಾಡಂಗಿದ್ದದು ಅಂದ್ರೆ ಏನು ಮಾಡೋದ್ ಬೇಡ. ನನ್ನ ಮಗಳನ್ನ ಅಷ್ಟು ಬ್ಯಾಡವೇ ಬೇಡ ಅಂತ ಕಂಡೀಷನ್ ಆಗಿ ಹೇಳಿದ್ಮೇಲೆ ನಮಗೂ ಬ್ಯಾಡ್ಬೇಕತ್ತೆ. ಮಡ್ಬಿಡಿ ಫೋನ ಮಡ್ಬಿಡಿ, ನಾವು ಮಾಡಕ್ಲಕತ್ತೆ. ಅಯ್ಯೋ ಹಂಗ ಅನ್ಬೇಡ ಕಣವ, ನಮ್ಮ ಹುಡುಗ ಭಾಳ ಹಚ್ಕೊಬಿಟ್ಟಾನೆ, ಹಂಗ ಅನ್ಬೇಡ, ಮಾಡ್ಕೊಡು ಆಯ್ತು. ಆಯ್ತು, ಈಗ ಒಂದ್ ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ನಮ್ಮ ಹುಡುಗ ಭಾಳ ಇಷ್ಟಪಟ್ಟುಟಾನೆ, ಮಾಡ್ಕೊಡವ ಮಾಡ್ಕೊಡಿ ಅತ್ತಗೆ. ಅಯ್ಯೋ ನಮ್ಗೆ ಈ ಬಾರಿ ಮಾಡೋಕ್ಕಾಯ್ಕಿಲ್ಲ, ಸಾಲ ಸೋಲ ಮಾಡ್ಕೊಂಬಿಟ್ಟಿವಿ, ಮದ್ವೆಗೆ ದುಡ್ಡಿಲ್ಲ, ಮಾಡಕ್ಕಿಲ್ಲ ಕಂದ್ಬಿಡಿ. ನಾವು ಈ ಬಾರಿ ಮದ್ವೆ ನಿಲ್ಸ್ಬಿಡೋದು ಅನ್ಕೊಂಡಿವಿ ಕಣ. ಅಯ್ಯೋ ಹಂಗಂದ್ರೆ ಅದದವ, ಈಗ ಮಾಡ್ತೀನಿ ಅಂದ್ಬಿಟ್ಟು ಒಪ್ಕೊಂಡಿತಿಲ್ವ? ಏನಾಯ್ತು ಈಗ? ಏನಾಗ್ಬಾರ್ದಾಯ್ತಾ? ಮಾಡು ಸುಮ್ಮನೆ. 1 ರೂಪಾಯಿ ಕಾಸಿಲ್ಲ ನಮ್ಮ ಮನೇಲಿ, ಎಲ್ಲಿ ಅಂತ ಮಾಡಕ್ಕದದು? ನನ್ನ ಮಗಳಿಗೆ ಅಚ್ಚುಕಟ್ಟಾಗಿ ಒಡವೆ ವಸ್ತ್ರ ಕಳಿಸ್ಬೇಕು ಅನ್ನೋದು ನನ್ನ ಮನ್ಸಲ್ಲಿ ತುಂಬ್ಕೊಬಿಟ್ಟದೆ ಆಯ್ತಾ? ನನ್ನ ಮಗಳಿಗೆ ಒಂದು ಮಂಗಳ ಚೈನ್ ಬೇಡವಾ, ಒಂದು ನೆಕ್ಲೆಸ್ ಬೇಡವಾ, ಕಿವಿಗೆ ಒಂದು ಜೊತೆ ವಾಲೆ ಬೇಡವಾ, ಮಾಟಿ ಬೇಡವಾ, ಕೈ ಬಳೆ ಬೇಡವಾ? ಏನು ಇಲ್ದನೇ ಹೆಂಗೆ ಇದು ಮಾಡೋದು, ಹೆಂಗೆ ಮಾಡೋದು? ಇವತ್ತಿನ ಪರಿಸ್ಥಿತಿ ನಾನು ಇರೋ ಪರಿಸ್ಥಿತಿಲಿ 1 ರೂಪಾಯ ಒಂದು ಜೊತೆ ವಾಲೆ ಜುಮ್ಕಿ ತಂದ್ಕೊಡೋಷ್ಟು ಸಕ್ತಿಲ್ಲ. ಏನು ಚಿನ್ನದ ರೇಟ್ ಗಗನ ಕೇರ್ ಕುಂತದೆ. ಈ ಸಮಯದಲ್ಲಿ ಹೆಂಗ್ ಮಾಡನೆ? ಮಾಡಕ್ಕಿಲ್ಲ. ಅಲ್ಲ ಕಣವ, ಮುಂದಿನ ಸತಿಗಾರ ನೀನೇ ಖರ್ಚು ಮಾಡಿ ಮಾಡ್ನೇ ತಾನೆ. ಹೆಣ್ಣು ಅಂತ ಎತ್ತ ಮೇಲೆ ಯಾವಾಗಿದ್ರು ಖರ್ಚೆ, ಅದನ್ನ ತಪ್ಪಿಸ್ಕೊಳಕದವ. ಬರೀ ಮಾಡಕ್ಕಿಲ್ಲ ಅಂತ ಹೇಳ್ತಾ ಇಲ್ವಾ? ನೋಡಿ ವಾಲ್ ತಕೋಬೇಕು, ನಂಗೆ ಟೈಮ್ ಆಗದೆ, ಮಡಗಿ ಫೋನ. ಮಾಡಕ್ಕಿಲ್ಲ ಈ ಬಾರಿ ಕತೆ, ನಾವು ನಿನ್ಸ್ಬಿಟ್ಟಿವಿ. ಅಯ್ಯ ಅದೇ ವಾಣೆ ಬರ ಈ ತರವ. ಯಪ್ಪ ದೇವ್ರೆ, ಏನಿಲ್ಲ ಎಂತಿಲ್ಲ, ಏನ್ ರಾಗ್ಲೆ ಮಾಡ್ಬಿಟ್ರಲ್ಲ. ಏನ್ ನನ್ನ ಮಗಳು ಗತ್ಕಟ್ ಕೂತಿದ್ಲ ಫೋನ್ ಕಂದಾನೆ ಚೂಡಿದಾರ ಕಂದಂಗೆ. ಹಾಂ, ಏನೋ ಪ್ರೀತಿನ ತಂದ್ಕೊಟ್ಟಾರ, ಒಬ್ರು ಒಬ್ರು ಅರ್ಥ ಮಾಡ್ಕೊಳ್ಳಿ, ಮುಂದಕ್ಕೆ ಜೀವನ ಚೆನ್ನಾಗಿರ್ತದೆ ಅಂದ್ಬಿಟ್ಟು ನಾನು ಕಳ್ಸಿದ್ರೆ ನಾನು ನೀವೇ ನನ್ನ ಏನು ಏನು ಅನ್ಕೊಬಿಟ್ಟಿದ್ರಿ ನೀವು? ಓ ನನ್ನ ಮಗಳು ತರೋರಿಲ್ಲ ಬರೋರಿಲ್ಲ ಅನ್ಕೊಬಿಟ್ಟಿದ್ದೀರ. ಮಗಳನ್ನ ಇವತ್ತು ಗೌರ್ಮೆಂಟ್ ಕೆಲಸದವ್ರೆ ಬಂದವ್ರೆ. ನಾನೇನಪ್ಪ ಅಂದರೆ ಈ ಬರೀ ಬೇಡ ಬೇಡ ಅಷ್ಟೊಂದು ಒಡವೆ ಮಾಡಿಸ್ಬಿಟ್ಟು ಮಾಡಬೇಕು, ನನ್ನ ಮಗಳಿಗೆ ಮೈ ತುಂಬ ಒಡವೆ ಹಾಕ್ಬಿಟ್ಟು ಮಾಡಬೇಕು ಅನ್ನೋದು ನನ್ನ ಕನ್ಸದೆ ಅಂದ್ಬಿಟ್ಟು ನಾನು ಈ ಬರೀ ಕಿತ್ತಾಕಿರೋದು ಮದುವೆ ಮಡಿಗೆ. ಅಯ್ಯೋ ಹಂಗಲ್ಲ ಕಣವ, ನೀನೇನು ಒಡವೆ ವಸ್ತ್ರ ಮಾಡಿಸು ಅಂತ ನಾವು ಹೇಳಿಲ್ಲ. ಒಂದ್ ಜೊತೆ ವಾಲೆ ಜುಮ್ಕಿ ಮಾಡಿಸ್ಬಿಟ್ಟು ದಾರೆ ಊದ್ಕೊಡು. ಅಲ್ಲ ನಿಮ್ಮ ಹಿರಿ ಸೊಸೆಗೆ ಆ ಪಾಟಿ ಒಡವೆ ವಸ್ತ್ರ ಮಾಡಿಸ್ಕೊಂಡು ಮದುವೆ ಮಾಡ್ಕೊಂಡಿದ್ದೀರಿ ಅವಳಿಗೆ ಸೋಮೆನ್ಗೆ, ಇವಳಿಗೆ ಮಾತ್ರವೇ ನಿಮ್ಮ ಬಾಯಲು ಬತ್ತಿಲ್ಲ ನೋಡಿ. ಅಲ್ಲ ಒಂದು ಅದೇನೋ ಒಂದು ಕಣ್ಗೆ ಬೆಣ್ಣೆ ಒಂದು ಕಣ್ ಸುಣ್ಣ ಅಂತ ಚೆನ್ನಾಗಿ ಆಡ್ತಾ ಇದೀರಿ. ಅಯ್ಯೋ ನಾವೇ ಸಾಲಾಗಿವಿ ಕಣವ, ನಾವೇ ಸಾಲಾಗಿವಿ, ಏನು ಮಾಡೋದು ಅದು ಇದು ಅನ್ಕೊಂಡು ಆನಂದ್ ಮಗನೇ ಮದುವೆ ದಿವಸ ಸೌಮ್ಯನ್ ಮದುವೆ ಆಯ್ತೀನಿ ಅಂತ ಒಪ್ಕೊಂಡು 1/4 ಕೆಜಿ ಚಿನ್ನ ಮಾಡಿಸ್ಕೊಂಡು ಆಗ ಒತ್ಕೊ ಓಡೋದ. ಈಗೆಲ್ಲವೋ ಬಂದದು ಅವ್ನ ಮದುವೆದಾಗ ಅವ್ನು ಮಾಡಿಸ್ಕೊಟ್ಬಿಟ್ಟಿನಿ ಕಣವ, ಅವನಿಗೆ ಮುಂದಾಗೆ ಜಾಸ್ತಿನೇ ಮಾಡ್ತೀವಿ. ಅಯ್ಯೋ ಇದೊಳ್ಳೆ ಸರಿ ಆಯ್ತು, ಆ ಒಡವೆ ತಂದು ನಮ್ಮ ಕೈ ಕೊಟ್ಟಿದ್ದಾರೆ ನಿಮಗ, ಇದೇ ಹಿಂಗೆ ಮಾತಾಡ್ತಾ ಇದೀರಿ ನೀವು? ಅದಕ್ಕೆ ನಾನು ಹೇಳ್ತಾ ಇರೋದು, ನನಗಂತವೇ ಈ ಬಾರಿ ಮದುವೆ ಮಾಡಕ್ಕೆ ಇಷ್ಟ ಇಲ್ಲ, ಮಾಡೋಕ್ಕೂ ಇಲ್ಲ ನಾನು. ಅಂಥದ್ರಲ್ಲೂ ಇಷ್ಟೆಲ್ಲ ರಗಳೆ ರಾಮಾಯಣ ಮಾಡ್ಕೊಬಿಟ್ಟು ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ಮದುವೆಗಿಂತ ಮುಂಚೆಗೆ ಅಲ್ಲಿಗೆ ಹೋಗಿದೆ ಇಲ್ಲಿಗೆ ಹೋಗಿದೆ ಅಂತ ನನ್ನ ಮಗಳಿಗೆ ಜೀವ ತೆಗೆಕ ಅವೆಲ್ಲ ಬೇಡ, ಯಾವತ್ತಿದ್ರು ತೊಂದ್ರೆನೇ. ಸರಿ ಸರಿ ಆಯಿತು, ಇದೊಂದ್ಸತಿ ಆಯಿತು ಮಾಡ್ಕೊಡು. ಏನೂ ಇಲ್ಲ, ಒಂದು ಜೊತೆ ವಾಳೆ ಜುಮ್ಕಿ ಮಾಡಿಸ್ಬಿಟ್ಟು ಮಾಡ್ಕೊಡವ ಸಾಕು. ನನ್ನ ಮಗಳು ಇರೋ ಅಂದ ಚಂದಕ್ಕೆ ಯಾರು ಮಾಡ್ಕೊತಾರೆ, ಯಾರು ಮಾಡ್ಕೊಂಡೆ ಮಾಡ್ಕೊತಾರೆ, ಮಾಡ್ಕೊಳ್ದಾನೆ ಇರಕ್ಕಿಲ್ಲ. ಗೊತ್ಕೆಟ್ ಕುಂತಿಲ್ಲ ನನ್ನ ಮಗಳು, ಮಡ್ಗಿ ಮಡ್ಗಿ ಪೋನ. ಅಯ್ಯೋ ನಾವಂಗ ಅಂದ್ವವ ನಿನ್ನ ಮಗಳು ಗೊತ್ಕೆಟ್ ಕುಂತಾಳೆ ಅಂದ್ಬಿಟ್ಟು ಯಾಕೆ ಹಿಂಗೆಲ್ಲ ಮಾತಾಡಿಯ ನೀನು? ಮಾತಾಡಿಯ ಅಂದ್ರೆ ನಮ್ಗೆ ಅಷ್ಟು ಮನ್ಸು ನೋಯ್ತದೆ, ನಮ್ಗೆ ಮಾತಾಡ್ದ ನಿನ್ನೇನು ಮಾತಾಡನೆ, ಮಡ್ಗಿ ಸುಮ್ಮನೆ.
ಅವಳು ಬಾಯಲ್ಲಿ ಮುಣ್ಣಾಕ ನೋಡವಲ್ಲಿ ಏನಂತತೆ? ಹಾಂ, ಹೇಳ್ತಾವಳು ನೋಡಲಿ. ಅವಳು ಬಾಯಿಲಿಟಾಕ ಮಾಡಕ್ಕಿಲ್ವಂತೆ. ಚಿನ್ನ ಒಡವೆಲ್ಲ ಮಾಡಿಸ್ಕೊಂಡ್ರೆ ಮಾಡಲೇನೋ, ಚಿನ್ನ ಒಡವೆಲ್ಲ ಮಾಡಿಸಿ ಕಳಿಸ್ಬೇಕು, ಕಾಸಿಲ್ಲ ಮಾಡಕ್ಕಿಲ್ಲ ಅಂತ ಕೂತಾಳೆ. ಹೆಂಗತೆ ಮಾಡೋದೀಗ? ಹೆಂಗೋ ಕಾಣಕ್ಕಂತ ಹೋಗಬತ್ತಾಗ ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಲ್ಲ. ಅವ್ನಿಗೊಂಚೂರು ಫೋನ್ ಮಾಡ್ಕೊಡಿಗ, ಹೋಗಿ ಕೇಳು ಒಂದು ಮಾತಾ ಹೇಳು ಅಂದ್ಬಿಟ್ಟು ಹೇಳ್ತೀನಿ. ಅಯ್ಯೋ ಹೋದಂಗಾಯ್ತಾ? ಕೊಡಿಲಿ ಒಂದು ಫೋನ್ ಮಾಡಿ ಹೇಳ್ತೀನಂತೆ, ನೋಡೋದ ಏನಂದದು.
ಏನವ, ಯಾರು ಫೋನ್ ಮಾಡು ಅಂತ ಇದೆಯಾ?
ಅಯ್ಯೋ, ನಿಮ್ಮ ಅತ್ತೆ ಒಂಚೂರು ಫೋನ್ ಮಾಡ್ಸೋದ ಅಂತ ಕಣಪ್ಪ, ಮಾಡಿದೆ ಅವಳಿಗೆ. ಏನು ಮಾಡ್ರು ಒಪ್ತಾ ಇಲ್ಲ ಕಲ ಮಗ.
ಯಾರು?
ಇನ್ಯಾರು, ಆ ಸೊಕ ಹೆಣ್ಣು ನೋಡಕ್ಕೆ ಹೋಗಿದ್ನಲ್ಲ ಅವಳು. ಅವ್ರು ಅವನು ಮಾಡಿದೆ, ಮಾಡ್ಕೊಡಿ ಆಯಿತು ಅಂದರೆ ಆ ಪಾಟಿ ಚಿನ್ನ ಬೇಕು, ಅದನ್ನ ನೆಕ್ಲೆಸ್ ಮಾಡಿಸ್ಬೇಕು, ಮಂಗಳ ಚೈನ್ ಮಾಡಿಸ್ಬೇಕು, ಬಳೆಗಳು ಮಾಡಿಸ್ಬೇಕು, ಜುಮ್ಕಿ, ವಾಲೆ ಜುಮ್ಕಿ, ಮಾಟಿ ಎಲ್ಲ ತಂದು ಮಾಡಬೇಕು ನನ್ನ ಮಗಳಿಗೆ. ಈ ಬಾರಿ ಮಾಡ್ಕೊಳಕಿಲ್ಲ ನಾನು, ಮಾಡಕ್ಕಿಲ್ಲ ನಾನು, ಹೋಗಿ ಬೇರೆ ಕಡೆ ನೋಡ್ಕೋಗಿ ಅಂತ ಕೂತಾಳಲ್ಲ. ಈ ನನ್ನ ಮಗ ಅವಳು ಬಿಟ್ಟು ಬೇರೆ ಆಯ್ಕಿಲ್ಲ ಅಂತ ಕೂತಾವನೆ.
ಯಾಕೋ ತುಂಬ ಅತಿ ಆಯ್ತಲ್ವಾ ಅವ್ರದ್ದು?
ಅತಿ ಆಗದ. ಈ ನನ್ನ ಮಗ ಒಬ್ಬನ ಯಾವಾಗ ಬುದ್ಧಿ ಕಲ್ತಿದ್ರೆ ಎಲ್ಲ ಸರಿಯಾಗಿರೋದು ಸುಮ್ಕಿರು. ಇವ್ನು ಯಾವಾಗ ಬುದ್ಧಿ ಕಲ್ತವದಕ್ಕೆ ಇವ್ನು ಸದಾ ತೋರಿಸ್ತಾ, ಅದಕ್ಕೆ ಹೆಂಗಿದ್ರು ಬಂದೇ ಬರ್ತದ ದಮಯ ಅನ್ಕೊಂಡು ಅನ್ಕೊಂಡು ಅವಳಂಗ ಆಡ್ತಿರೋದು.
ಅವ್ವ, ಇನ್ನೇನು ಮಾಡೋಕ್ಕಾಗುತ್ತೆ? ಆದ್ರೆ ಆಗುತ್ತೆ ಬಿಡವ್ವ. ಇನ್ನು ಒಡವೆ ಮಾಡಿಸಿದ್ರೆ ಏನು ಬೇರೆ ಮನೆಗೆ ಹೋಗುತ್ತಾ? ನಮ್ಮದಕ್ಕೆ ತಾನೇ ಹಾಕೊಳ್ಳೋದು.
ಅಲ್ಲಕಲ ಅರುಣ, ಏನ್ಲ ಮಾತಾಡ್ತಾ ಇದೀನಿ ನೀನು? ಏನು ಮಾತಾಡ್ತಾ ಇದೀನಿ ನೀನು? ಪರಿಜ್ಞಾನ ಇದೆ ನಿನಗೆ? ಅಲ್ಲ, ಓ ಪರವಾಗಿಲ್ಲ, ನೀನು ಅವಳು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಹೇಳ್ತಿರೋದು ನೋಡಲ್ಲಿ, ದುಡ್ಡೆಲ್ಲಿದಲ್ಲ, ಎಷ್ಟು ಪರದಾಡ್ತಿದಾವ ನಾವು. ಆ ಪಾಟಿ ದುಡ್ಡಿದ್ದಿದ್ದಾರ ಮದುವೆ ಮುಂಚೆಗೆ ಅವ್ನು ಒಡವೆಗೆ ಅದಕ್ಕೆ ಇದ್ಕೆ ಅಂದ್ಬಿಟ್ಟು ಏನೋ ಖರ್ಚು ಮಾಡ್ಬಿಟ್ಟು ಈ ಒಡವೆ ಮಾಡ್ಸಕ್ಕೆ ಎಲ್ಲಿ ದುಡ್ಡಿದ್ದದು?
ಹಾಂ, ಸೋಮಿನ ಒಡವೆ ಇದೆಯಲ್ವಾ, ಅದನ್ನೇ ಕೊಟ್ಟರಾಯ್ತು ಬಿಡಿ.
ಎಲ್ಲ ಸುಮ್ಮನೆ ಕುತ್ಕೋ. ಅಯ್ಯೋ ಬುಡಿಯತ್ತೆ, ಬೇಕಾದ್ರೆ ನಾವು ಮಾಡಿಸ್ಕೊಂಡ್ರೆ ಆಯ್ತದೆ. ಈಗ ಭಾವನವ್ರ ಮದುವೆ ಆಗಲಿ, ಭಾವ ಮದುವೆ ಆದ್ರೆ ಸಾಕೀಗ. ಇನ್ನು ಭಾವ ಬೇಜಾರು ಮಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಎಷ್ಟು ಚಿನ್ನ ಒಡವೆ ಕೊಟ್ಟಿರ್ತಾನೆ ಬರ್ತಾರ ಬುಡಿ, ನಾನು ಒಡವೆ ಅವೆಲ್ಲ ಕೊಡ್ತೀನಂತೆ. ಅಲ್ಲಕ್ಕನ್ ಸೌಮ್ಯ, ಇದಕ್ಕವ ಇದಕ್ಕೆ ಆಮೇಲೆ ನೀನು ಮದುವೆ ಹಂಗೆ ನಿಂತ್ಕೊಂಡಿಯಾ? ಅಲ್ಲ, ನಿನ್ನ ಒಡವೆ ಇಸ್ಕೊಟ್ಬಿಟ್ಟು ನಾವು ಮದುವೆ ಮಾಡ್ಬೇಕ ಮಗ?
ಅವ್ವ, ಇವಾಗಿರೋ ಪರಿಸ್ಥಿತಿಲಿ ಇನ್ನೇನು ಮಾಡೋಕ್ಕಾಗಲ್ಲ. ಇವತ್ತು ಅಣ್ಣನ ಮದುವೆ ಮಾಡಲಿಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಇದ್ದಾನೆ. ಅವನಿಗಿಂತ ಹೆಚ್ಚಾಗಿ ಚಿನ್ನ ಒಡವೆ ಬಿಡು, ಆಯಿತು.
ಅಯ್ಯೋ, ಇದು ಯಾಕೋ ನನಗೆ ಸರ್ ಕಾಣ್ತಾ ಇಲ್ಲ ಕಲ ಮಗ.
ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರವ, ಟೆನ್ಷನ್ ಮಾಡ್ಕೋಬೇಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.